ಸರೋಜಿ ಸರೋಜಿ ಬಣೇಲಿ ಈಚೆಗೆ. ಒಳಗೆ ಸೇರ್ಕೊಂಡಿದ್ಯಲ್ಲ, ಕೂಗುದ್ ಕೇಳಿಸ್ತಾ ಇಲ್ವ ನಿನ್ಗೆ? ಈಚೆಗೆ ಬಣೆ. ಜ್ಞಾನ ಇಲ್ವ ನಿನ್ಗೆ ಸಂಘಕ್ಕೆ ದುಡ್ಡು ಕಟ್ಬೇಕನ್ನೋದು? ಇಸ್ಕೊಂಡು ಹೋದಲ್ಲ ಅವತ್ತು ಸಂಘಕ್ಕೆ ದುಡ್ಡು ಕಟ್ತೀನಿ ಅಂದ್ಬಿಟ್ಟು ವಾಪಸ್ ತಂದು ಕೊಟ್ಟ, ಒಳಗೆ ಸೇರ್ಕೊಂಡ್ ಕೂತಿದ್ಯಲ್ಲ. ಯಾವಾಗ ನೋಡಿದ್ರು ಮನೆ ಬೀಗ ಹಾಕ್ದಂಗೆ ಇರ್ತದಲ್ಲ, ಎಲ್ಲೋಗಿಯೇ? ಬೈಲಿ ಈಚೆಗೆ. ಅಕ್ಕ, ಯಾವಾಗ ನೋಡಿದ್ರು ಮನೆ ಬೀಗ ಹಾಕ್ದಂಗೆ ಇರ್ತದೆ. ಹಿಂದ್ಲು ಮನೆ ಗಾಣೆ ಓಡಾಡ್ತಾಳೆ ಕಣಕ್ಕ. ಯಾವಾಗ ನೋಡಿದ್ರು ಬೀಗ ಹಾಕ್ದಂಗೆ ಇರ್ತದೆ. ನಾವು ಎಷ್ಟು ಸರಿ ಅಕ್ಕ ಕಟ್ಟೋದು? ಕೈಲಿಂದ ದುಡ್ಡು ಹಾಕಿ ವಾರ ವಾರ ಸಂಘ ಹತ್ರ ಬಂದ ತಕ್ಷಣ ದುಡ್ಡು ಕಟ್ಟೋದಿನ ಇದಕ್ಕೆಲ್ಲ ಕಣಕ್ಕ. ಊರಲ್ಲಿ ಮನೆ ಬೀಗ ಹಾಕೊಂಡೈತಾಳೆ, ಹೆಂಗಕ್ಕ ಮಾಡೋದು? ನಾವ್ ಎಷ್ಟು ಸರಿ ಅಂತ ಕಟ್ಟೋದಕ್ಕ? ಈ ಕೈಗೆ ಸಿಕ್ಕಿಲ್ಲ ಕಣಕ್ಕ. ಸಂಘ ಕಟ್ಟೋ ದಿನಕ್ಕೆ ಇದಕ್ಕೆಲ್ಲ ಊರಲ್ಲಿ ಅವಳು ಒಂಟೆ ಹೋಯ್ತಾಳ ಕಣಕ್ಕ. ನೋಡಿ ಕೂಗ್ತಾ ಇದ್ರು ಬರ್ತದಳಕ್ಕ. ಅಷ್ಟೊಂದು ಜೋರ ಕೂಗ್ತಾ ಇದ್ದೀರಿ ನೀವು, ಹಂಗಿದ್ರೆ ಈಚೆ ಬರ್ತದಳ. ಇವಾಗ ಸಿಕ್ಕಾಕೊಂಡಳೆ. ನಾನು ನೋಡ್ದೆ ಈಗ ಆಳ್ ಬಿಡ್ಸ್ಕೊಳಕ್ ಬಂದಿದ್ದಾನ, ಅವಾಗ ಇಲ್ಲಿ ಹೋಯ್ತಾ ಇದ್ಲು, ಅದಕ್ಕೆ ಕರ್ಕೊಂಬಂದಿದ್ ನಿಮ್ನ. ಎಷ್ಟು ಸರಿ ಅಕ್ಕ ಬೈಸ್ಕೊಳ್ಳೋದು ನಾವು? ಹಾ, ಇದು ತಪ್ಪಿಸ್ಕೊಳ್ದಂಗೆ ದಿನ ಹಿಂಗೆ ಕಟ್ತೀನಿ ಅನ್ಕೊಂಡು ಸಾಲ ತಗೊಬಿಟ್ಲಲ್ಲ. ಸಾಲ ತಗೊಂಡದೇ ಆಯ್ತು ಕನಕ, ಒಂದಿನ ನೆಟ್ಟ ಕಟ್ನಿಲ್ಲ ಕನಕ. ನಾವೇ ಕೈಲಿಂದ ಹಾಕಿ ಹಾಕಿ ಎಷ್ಟು ದಿನಕ್ಕ ಕಟ್ಟೋದು? ಇವತ್ತು ಪುಟ್ಟ ನಾವಳ ಮಾರಿ ಹಬ್ಬ ಮಾಡ್ತೀನಿ ಹುಡುಗಿ ಇವತ್ತು. ನೋಡ್ಕೊ ಲೋಕ ಮಾಡಿ ಈಚೆ ಬರ್ಲಿ. ಎಷ್ಟು ತಪ್ಪ ಹೋಗ್ತಾ ಇದ್ದಾನು, ಒಳಕ್ ನುಗ್ಗಿ ಹೇಳ್ಕೊಬತ್ತೀನಿ ಈಚೆಗೆ. ನಾವೇ ಕೈಲಿಂದ ಹಾಕೊಂಡು ಕಟ್ಕೊಳಕ್ ನಮ್ಗೆ ನಾನೇ ಬರುವೆ ಅವಳಿಗೆ. ಇವಳು ದುಡ್ಡು ತಗೊಬಿಟ್ಟದ್ದ ನಾವೇ ಕಟ್ವ. ಎಷ್ಟು ಸರಿ? 5 ಸರಿ ಆಯ್ತು. ಐದು ಸರಿಯಿಂದ ಕೈಗೆ ಸಿಗೊಳ್ಳಲ್ಲ, ಹಿಂಗೆ ನಾ ಮಯ ಆಯ್ತಾಳಲ್ಲ. ಬುಟ್ಟ ನನ್ನ ಇವತ್ತು ಇವಳನ್ನ. ಹಾ, ಅವಳ ಅವಳನ್ನ ಸರಾಜಿ ಈಚೆ ಬಣೆ. ಈಚೆ ಬಂದ್ರೆ ಸರಿ ಐತಿ. ಇವಾಗ ಒಳಕ್ ಬಂದ್ರೆ ಸುಮ್ಮನೆ ಇರಕ್ಕಲ್ಲ ನೋಡಿ, ನಿನ್ಗೆ ಮರುವದಿ ಇಳಿಸ್ಕೊಬಿಡ್ತೀಯ. ಈಚೆ ಬಂದ್ರೆ ಸರಿ ನೀನು. ಏನ್ರಕ್ಕ 5 ಗಂಟೆ ಬಂದ್ಬಿಟ್ಟಿದ್ರಿ, ಏನ್ ಸಮಾಚಾರ ಅಕ್ಕ? ಅಯ್ಯೋ ಬರ್ಬೇಕಲ್ಲವ, ದಿವಾನಿಯ ಹುಡಿಕಂದಿ ತಕೊಂಡಿದ್ಯಲ್ಲವ ಸಂಘದಲ್ಲಿ ಸಾಲವ ನಮ್ಮ ತಲೆ ಮೇಲೆ ಉರ್ಸಕ್ಕೆ. ಹಾ, ಸಂಘದಲ್ಲಿ ಸಾಲ ತಕೊಂಡ್ ಹೋದಳು, ಪತ್ತಿಲ್ದಂಗೆ ಹೋಗಿದ್ಯಲ್ಲ, ಮನ ಮರದಿಲ್ವ ನಿನ್ಗೆ? ವಾರ ವಾರ ಸಂಘ ಅದೇ ಕಟ್ಬೇಕು, ದುಡ್ಡು ಜೋಡಿಸಿ ಅನ್ನೋದು ಮರ್ಯಾದಿಲ್ವ ನಿನ್ಗೆ? ದುಡ್ಡು ತಕೊಂಡ್ ಹೋದಲ್ಲ, ಪತ್ತೆ ಇಲ್ದಂಗೆ 5 ಸರಿಯಿಂದ ಕಟ್ಟಿದ್ದೆ ದುಡ್ಡ ನೀನು. ಹಾ, ನಿನ್ನ ಜೊತೆ ಸೇರ್ಸ್ಕೊಂಡಿ ಮಾಡ್ಕೊಂಡಿದ್ಕೆ ಇವತ್ತು ನಾವು ಕೈಲಿಂದ ಕಟ್ಬೇಕಾಗದೆ. ಸಂಘಕ್ಕೆ ದುಡ್ಡು ಕಟ್ಟೋದಿನ ಬೀಗಾಕ ಹೋಗಿರ್ತೀಯಲ್ಲ, ಮನ ಮರ್ಯಾದಿಲ್ವ ನಿನ್ಗೆ? ಹಾ, ಎಷ್ಟು ಸರಿ ಹೋಗ್ಬೇಕು, ಮನೆ ಬಾಗ್ಲಾಕ್ತಂಗೆ ಇರ್ತದಲ್ಲ, ಜ್ಞಾನ ಇಲ್ವಾ ನಿನ್ಗೆ ದುಡ್ಡು ಕಟ್ಬೇಕನ್ನೋದು? ಹುಡುಕ ಬರ್ಬೇಕಾ ನಿನ್ ಮನೆ ತಕ್ಕ ನೀನ? ಕಟ್ಟಿನಲ್ಲಕ್ಕ, ನಾನು ಲಾಸ್ಟ್ ಸರಿಯಿಂದ 2 ಸರಿ ಕಟ್ಟಿಲ್ಲ ಅಷ್ಟೇ. ನನ್ಗೆ ಅಣ್ಣಂಗೂ ಸರಿ ತಿತ್ತಿಲ್ವಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ವಲ್ಲಕ್ಕ, ಅದಕ್ಕೆ ಈ ಸರಿ ಒಂದ್ 2 ಸರಿಯಿಂದ ಕಟ್ಟಿಲ್ಲ ಅಷ್ಟೇ. ನಾನು ಹೇಳಿದ್ನಲ್ಲಕ್ಕ ಸಂಘದವ್ರಿಗೆ ಮುಂದಿನ ಸರಿಯಿಂದ ಸೇರ್ಸಿ ಕಟ್ತೀನಿ ಅಂತ. ಈಗ ಏನೋ ಮನೇಲಿ ಕಷ್ಟ ಅದೇ ಅಂತ ಕಟ್ಟಿಲ್ಲ, ಅದಕ್ಕೆ ಅವ್ರಿಗೆ ಹೇಳಿದೆ ಕನಕ ಸಂಘದವ್ರಿಗೆ ಮುಂದಿನ ಸರಿಯಿಂದ ಸೇರ್ಸಿ ಕಟ್ತೀನಿ ಅಂದ್ಬಿಟ್ಟು. ನಾನು ಮನೆ ಕಿತ್ಕೊಂಡು ಹೋಗಿದ್ದಾನ. ಸಂಘದವ್ರಿಗೆ ನೀನು ಹೇಳಿದ್ರೆ ಮತ್ತೆ ನಮ್ಮ ಕೈಲಿ ಕಟ್ಟಿಸ್ತಿದ್ರು ದುಡ್ಡ, ಯಾಕೆ ಕಟ್ಟಿಸ್ತಿದ್ರು ದುಡ್ಡ ಅಂತ ನೀನು ಹೇಳ್ದಂಗೆ ಕೇಳ್ದಂತೆ ಊರ್ ಬಿಟ್ಟು ಹೊಂಟೋಗ್ಬಿಟ್ರೆ ಯಾರು ಗ್ಯಾರಂಟಿ ಆಗವ್ರೆ ಅವ್ರ ಕೈ ಕಟ್ಟಿಸ್ತಾರಪ್ಪ. ನಮ್ಮ ಕೈಲಿ ಕಟ್ಟಿಸಿದ್ರು. ಹಾ, ಅವ್ರಿಗೆ ಇಲ್ಲ ಅಂದ್ರೆ ನೀ ಕೊಟ್ಟಮ್ಮ ಅಂತ ನಮ್ಗೆ ಕೇಳಿದ್ರು ಅಂತ ನಾವು ಎಲ್ಲಿ ಮಡಿಕೊಂಡ್ ಕೂತಿದ್ದಾವ ನಿನ್ಗೆ? ವಾರ ವಾರ ಸೇರಿಸಿ ಸೇರಿಸಿ ದುಡ್ಡು ಕಟ್ಕೊಂಡ್ ಕೂತ್ಕೊಳ್ಳಿಕ್ಕೆ? ದುಡ್ಡು ತಗೊಂಡಿರೋಳು ನೀನು, ಸೇರ್ಸಿ ಕಟ್ಟಿಕ್ ನಾವಾ? ಹಾ, ಮರ್ಯಾದಿಲ್ವಾ ನಿನ್ಗೆ? ಏನಂತ ಹೇಳಿದ್ದಿ? ಬಂದು ಹೇಳು ನೀನು. ಸಂಘ ದಿನ ಸಂಜೆಗೆ ಬಂದು ಸಂಘಕ್ಕೆ ಬರ್ತಾರೆ 4 ಗಂಟೆಗೆ ಬಂದಾಗ ಹೇಳಿದ್ರೆ ಸರಿ. ಸುಮ್ಮನೆ ಇಲ್ದಿರೋದೆಲ್ಲ ನೋಡ್ತೀನಿ ಬಾ, ಅದೇನು ಹೇಳಿದೆ ಕೇಳ್ತೀನಿ. 4 ಸರಿಯಿಂದ ನಾನು 5 ಸರಿಯಿಂದ ದುಡ್ಡ ಕಟ್ಟಿರೋದು ನಾವು, ನಾನು ಸಹ ಅಂತ ಎಲ್ಲ ಕಟ್ಟಿದೀವಿ ಸೇರಿಸಿ ಸೇರಿಸಿ. 5 ಸರಿ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನೋಡ್ಕೊಂಡು ನಿನ್ಗೆ ಹೆಂಗ್ ಮರ್ಯಾದೆ ಇಳಿಸ್ತೀನಿ ಅಂತ ಜನಗಳಿದ್ರಿಗೆ. ಓ, ದುಡ್ಡು ತಗೊಂಡ್ ತಿನ್ಬಿಟ್ಟು ನಾಟ್ಕೊಳ್ತಾವಳೆ.
ಏನ್ ಮನೆ ಕಿತ್ಕೊಂಡು ನೋಡ್ಕೊಂಡೋಗಿದ್ದಾನ? ಮನೆ ಇಲ್ವಾ ಇಲ್ಲಿ? ಹೋಗ್ಲಿ ಊರಲ್ಲಿ ನಾನು ಕೊಡ್ತೀನಿ ನಾಕು. ಕಟ್ಟಿದ್ರೆ ಏನಾಗೋಯ್ತು? ಮನೆ ಗಂಟೆ ಹುಡುಕ ಬಂದಿದ್ದೀರಲ್ಲ, ಏನು ಹೊತ್ಕೊಂಡು ಹೊಂಟೋಗಿದ್ದಾನ? ಏನ್ ಮನೆ ಕಿತ್ಕೊ ಹೋಗಿ ಒಳಗೆ ಬಂದಿದ್ಯಲ್ಲ, ಊರಲ್ಲಿ ಹೋಗ್ಲಿಲ್ವ ನಾನು? ಕೊಡ್ತೀನಿ ಹಾಕು, ಕಟ್ಟಿದೆ ಕೊಡ್ತೀನಿ ಹಾಕು, ಇನ್ನೊಂದ್ಸರಿಗೆ ಮುಂದಿನ ವಾರ ಕೊಡ್ತೀನಪ್ಪ. ಕಷ್ಟ ಅಂತ ಎಲ್ಲರಿಗೂ ಕಷ್ಟ ಬರೀಕಿಲ್ವಾ? ಹಾ, ನಾನು ಒಬ್ಳಿಗೆ ಕಷ್ಟ ಬಂದು ಇವತ್ತು ನಾನು ಕಷ್ಟ ಇರ್ಬೋದು, ನಾಳೆ ದಿನ ನಿಮ್ಗೆ ಬರೀಕಿಲ್ವಾ? ಸೇರ್ಸಿ ಕಟ್ಟಿದ್ರೆ ಕೊಡ್ತೀನಪ್ಪ. ಅದಕ್ಕೇನು ಇಷ್ಟು ಉದ್ದ ಗಂಟೆ ಕಸ್ಕೊಂಡ್ ಬಂದಿದ್ದೀ ಬೀದಿಲಿ ಜನ ನೋಡಂಗೆ? ಹಾ, ಏನು ಓದ್ಕೊಂಡು ಹೊಂಟೋಗವ್ರು, ಏನು ಆಸ್ತಿ ಬರ್ಸ್ಕೊಂಡೆ ನಂಗೆ ಮನೆ ಕಿತ್ಕೊ ಓದ್ಕೋಗಿ ಒಳಗೆ ಬಂದಿದ್ದೀರಲ್ಲ, ಬೀದಿಲಿ ನನ್ನ ಮನೆ ಮರ್ಯಾದೆ ತೆಗಿಕ್ ಬಂದಿದ್ದೀರಾ ನೀವು? ಅಲ್ಲ ನೋಡ್ದ ಇವಳು ದಿಮಾಕ? ಹಾ, ಇವಾಗ ದಿಮಾಕ್ ನೋಡಿ ಇವಳ್ದ ಹೆಂಗ್ ಮಾತಾಡ್ತಾಳ ದಿಮಾಕಲ್ಲಿ. ನಾವು ಮಾನ ಮರ್ಯಾದೆ ತೆಗಿತಾ ಇದ್ರಲ್ಲ ಅವತ್ತು ಎಲ್ಲರಿದ್ರು 12 ಜನ 20 ಜನ ಜೊತೆಗೆ ಎಲ್ಲರಿಗೂ ತಲ್ಗೊಂಡೊಂದು ಮಾತಾಡ್ತಿದ್ರ ಜನಗಳು. ಅವಾಗ ಬಂದ್ ಕಟ್ಟುಣೆ ನೀನು? ಹಾ, ಅಷ್ಟೊಂದು ಮರ್ಯಾದೆ ಇರೋಳು ಬಂದ್ ಕಟ್ವೆ ಮತ್ತೆ ಯಾಕೆ ಊರ್ ಬಿಟ್ಟೋಗಿದೆ, ಯಾರು ಗೆಳಿ ಕೇಳಿ ಹೋಗಿದೆ ನೀನು? ಅವತ್ತು ನಾನು ಕಷ್ಟ ಅದೇ ಕಣ್ರಕ್ಕ, ನಾನು ಸಾಲ ತಗೋತೀನಿ ಕಣ್ರಕ್ಕ ಅಂತ ಬಂದು ಹೇಳ್ದಲ್ಲ. ಏನಪ್ಪ ಕಷ್ಟ ಅವಳೆಲ್ಲ ಅಂದ್ಬಿಟ್ಟು ದುಡ್ಡು ಕೊಟ್ರೆ ನೀನ್ ಹಿಂಗ್ ಹೋಗ್ಬಿಟ್ಟು ದುಡ್ಡು ಕಟ್ತಂದು ಹೋಗಿದ್ಯಲ್ಲ, ಯಾರ ಮನೆ ದುಡ್ಡು, ಯಾರಪ್ಪನ ಮನೆ ದುಡ್ಡು ಅಂತ ಅದು? ಅಷ್ಟೊಂದು ಮರ್ಯಾದೆ ಇರೋಳಾಗಿದೆ ಬಂದು ಹೇಳುವೆ. ಕಟ್ವೇನೆ ನೀನು ದುಡ್ಡು ಕಟ್ವೆ? ನಮ್ ಕೆಲಕ್ ದುಡ್ಡು ಕಟ್ಟಿಸ್ತೆ, ನಾನು ದುಡ್ಡು ಕಟ್ಟಿರೋದು ಐದು ಸರಿಯಿಂದ ಮಡಗು, ಆಮೇಲೆ ಮಾತಾಡುವೆ ನೀನು ಮರ್ಯಾದೆ ಬಗ್ಗೆ. ಅಷ್ಟೊಂದು ಮರ್ಯಾದೆ ಇರೋಳಾಗ ಬೀಗ ಹಾಕೊಂಡು ಮುಂದ್ಗಡೆ ಬಾಗ್ಲಲ್ಲಿ ಬೀಗ ಹಾಕ್ಬಿಟ್ಟು ಹಿಂದ್ಗಡೆ ಓಡಾಡ್ತಿತ್ತಿಲ್ಲ ನೀನು. ಅಷ್ಟೊಂದು ಮಾನ ಮರ್ಯಾದೆ ಇರೋಳಾಗಿದ್ರೆ ನೀನು ಲೋಕರ್ ಮುಂಡೆ. ಓಹೋ, ದೊಡ್ಡದಾಗ ಮಾತಾಡ್ತಾಳೆ ಮರ್ಯಾದೆ ಬಗ್ಗೆ ಇವಳು. ದುಡ್ಡು ಮಾಡ್ಕೊಟ್ಟು ಆಮೇಲೆ ಮಾತಾಡೋ ನೀನು. ಏನ್ ನೀನು ಒಬ್ಳೆ ಕಟ್ಟಿರೋಂಗ್ ಮಾತಾಡ್ತಾ ಇದೆಯಲ್ಲ? ಕಟ್ಟಿದ ಕೊಡ್ತೀನಿ ಅಂತ ಹೇಳ್ದೆ ತಾನೇ, ಇದೇನು ಬೀದಿಲಿ ನಿಂತ್ಕೊಂಡು ಬೊಗಳ್ತಾ ನಿಂತಿದ್ಯೆ? ಹೋಗು, ಸಂಘದಲ್ಲಿ ತಾನೇ ಕಾಸು ತಗೊಂಡಿರೋದು ನೀನು, ಇಂಥವೇನು ತಗೊಂಡಿಲ್ವಲ್ಲ ನಾನು. ಸಂಘದವ್ರಿಗೆ ಹೇಳ್ತೀನಿ ನಡಿ ನಾನು. ನೀನೇ ಇಲ್ಲಿ ಬಂದು ಬೊಗಳ್ತಾ ಇದೀಯ ಮನೆ ಬಾಗ್ಲಲ್ಲಿ ನೀನು? ನಿನ್ನ ಏ ನೀನು ನಾ ಏನಂಗ್ ಬಂದಿದ್ದೀರ ಬೊಗಳಕ್ಕೆ? ನೀನು ತಕ್ ಬಂದಿದ್ನಾ ಸಾಲ ಕಿತ್ತಗಳಕ್ಕೆ? ನಾನು ಸಂಘದಲ್ಲಿ ತಾನೇ ತಗೊಂಡಿರೋದು, ಸಂಘದವ್ರಿಗೆ ಹೇಳ್ತೀನಿ ಹೋಗು ನಾನು. ನೀನೇನು ಹೇಳೋದಿಲ್ಲಿ? ನೋಡ್ದಕ್ಕ ಹೆಂಗ್ ಮಾತಾಡ್ತಾ ಇದ್ದಾಳು? ನಾನು ಹೇಳ್ದೆ ನಿಮ್ಗೆ ಕಟ್ಟದ್ ಬೇಡ ಅವಳಿಗೆ ಅಂತ, ಹೆಂಗಾರು ಉಗಿಸ್ಕೊಳ್ಳಿ ಅಂತ ಕೇಳಿದ್ರ ನನ್ನ ಮಾತಾ? ಅನ್ಸ್ಕೊಳ್ಳಿ ಇವಾಗ ಕೊಡ್ತಾಳೆ ಅಂತ ಸೇರ್ಸ್ ಕಟ್ಬಿಟ್ವಲ್ಲ. ನೋಡ್ದ ಇವಳ್ತ ಮಾತು ಕೇಳ್ಬೇಕಾಗಿ ಬಂದದೆ ನೋಡು. ನಮ್ಗೆ ಹಣೆ ಬರ ಬಂದಿತ್ತು, ನಾವು ಇಲ್ದಿರತ್ತಲ್ಲೇ ಅವ್ರು ಇರ್ತವೆಲ್ಲ ಕಿತ್ತಿ ಇವ್ರ ಜೊತೆ ಮಾಡಿ ನಮ್ ತವಿರೋ ದುಡ್ಡೆಲ್ಲ ಇವ್ಳು ಕಟ್ಬೇಕನ್ನೋದು ಏನಿತ್ತು ಇವಳು ಅನ್ಸ್ಕೊಳಕ? ಹಾ, ನಾನ್ ಬೇಡ ಕಟ್ಟೋದು ಅಂತಂದೆ ತಾನೇ ನಿಮ್ಗೆ, ಕೊಡ್ತಾಳೆ ಪಾಪ ಅಂತ ಕೊಡ್ಸ್ಬಿಟ್ರಿ. ಇವಾಗ ನೋಡಿ ಹೆಂಗ್ ಮಾತಾಡ್ತಿದ್ದಾಳು. ಮಾನ ಮರ್ಯಾದೆ ಕಷ್ಟ ಸುಖಕ್ಕೆ ಅಕ್ಕಪಕ್ಕದವ್ರಿಗೆ ಹಾಕೋದ್ ಬೇಡ ಅನ್ನೋದು ಇದಕ್ಕೆ ಕನಕ. ಸಹಾಯ ಮಾಡ್ದಾರ ನೆನ್ಕಂದಾರೆ ಇವರು, ನೀ ಎತ್ತಿಲ್ದಿರ ಮನ್ಸು ಇವರೆಲ್ಲ. ಬಾಯಿಗೆ ಬಂದಂಗ ಮಾತಾಡ್ತಾಳೆ ನೋಡು, ಹೆಂಗ್ ಮಾತಾಡ್ತಾಳೆ. ಓ ಸರಿ ಬಿಡು, ಇವಳುವೆ ಇವಳು ಸರಿಯಾದವಳು. ಮರ್ಯಾದೆಯಾಗಿ ನಾನು ದುಡ್ಡು ಕೊಟ್ಬಿಟ್ರೆ ಸರಿ ನೀನು. ಐದು ಸರಿ ಐದ್ ಕಂತು ದುಡ್ಡು ಕಟ್ಟಿದೀವಿ ನಾನು ಸಾಂತ ಸೇರಿ, ಐದ್ ಕಂತು ದುಡ್ಡು ಮಡಗು, ಆಮೇಲೆ ಮಾತಾಡ್ವೆ ನೀನು. ಓ ದೊಡ್ಡದಾಗ ಮಾತಾಡ್ತಿದ್ಯಲ್ಲ, ಅಷ್ಟೊಂದು ನಿಯತ್ತಾಗಿರೋಳು ತಕೊಂಬಣೆ ದುಡ್ಡ. ಐದ್ ಕಂತು ಕಟ್ಟಿದ್ವಲ್ಲ ದುಡ್ಡ ಕೊಡು ಮಡಗುಲಿ. ದುಡ್ಡು ಮಾಡ್ಕೊಟ್ಟು ಆಮೇಲೆ ಮಾತಾಡ್ವೆ ನೀನು ಮರ್ಯಾದೆ ಬಗ್ಗೆ. ಫಸ್ಟ್ ದುಡ್ಡು ತಕೊಂಬಣೆ ನೀನು. ಇಲ್ದಿರ ಸಲ್ದಿರ ನಾವು ಅವ್ರ ಕಿತ್ತಿ ಹಾಕ್ಬಿಟ್ಟು ಪಾಪ ಕಷ್ಟ ಅವಳೆ ಅಂತ ಕಟ್ಟಿದ ತಪ್ಪಿಗೆ ನಿನ್ ಮನೆ ಬಾಗ್ಲಲ್ಲಿ ಬಂದು ಬೋಗಿಸ್ಕೊಳ್ಳೋದ ನಾಳೆ ಬರ ನನ್ಗೇನ್ ಬಂದಿತ್ತು? ದುಡ್ಡು ಕೊಟ್ಬಿಟ್ಟು ಫಸ್ಟ್ ದುಡ್ಡು ಮಾಡ್ಬಿಟ್ಟು ಆಮೇಲೆ ಮಾತಾಡು ನೀನು. ಲೋಪರ್ ಮುಂಡೆ ತಂದಿ ನೋಡ್ದಮಂತೆ ಎಷ್ಟಕ್ಕೆ ಬಂದಿದೀಯ ಅಂತ. ಸಂಘ ದಿನ ತಂದಿ ಬಿಸಾಕ್ತೀನಿ ಹೋಗು. ನೀನ್ ಕಟ್ಟಿದ್ರೆ ದುಡ್ಡ, ನನ್ನೇನ್ ಹೇಳಿ ಕೇಳಿ ಕಟ್ಟಿದ್ಯಾ ದುಡ್ಡ ನೀನು? ಸಂಘದಲ್ಲಿ ತಾನೇ ಸಾಲ ಕೊಟ್ಟಿರೋದು, ಸಂಘದವ್ರು ಕೊಡ್ತೀನಿ ನಾನು ದುಡ್ಡ, ನಿನ್ಗೆ ಕೊಡ್ನಿ? ನನ್ಗೆ ಇಸ್ಕೊಂಡಿದ್ದಾನೆ ನಿಂತ ದುಡ್ಡ ಇಸ್ಕೊಳಕ್ಕೆ ಕೊಡಕ್ ನಿನ್ಗೆ ನಾನು? ನೀನ್ ಕೇಳಿದ ತಕ್ಷಣ ಸಂಘದವ್ರು ತಾನೇ ದುಡ್ಡು ತಗೊಂಡಿರೋದು, ಅವ್ರು ತಗೊಂಡಿನಿ ದುಡ್ಡು, ಅವ್ರು ಕೊಡ್ತೀನಿ ನಾನು. ನೀನ್ ಯಾವಳು ನಾನು ಕೇಳಕ್ಕೆ? ಇಲ್ಲಿಗೆ ಬಂದಿದ್ದೀನಿ ನಮ್ಮ ಮನೆ ಅಂತ ಬೊಗಳಕ್ ನೀನು? ಹೋಗಿ ಕಟ್ಟಿರೋರ್ನ ಕೇಳೋಗು ನೀನು ಹೋಗಿ. ನಾನು ಹೇಳಿದ್ನ ನಿನಗೆ ಕಟ್ಟು ಅಂತ, ನೀನಕ್ಕೆ ಬಂದಿದ್ದೀ ಇಲ್ಲಿ ಮಾತಾಡಕ್ಕೆ? ಓ ಬಂದವಳೆ ಎಷ್ಟು ಉದ್ದ ಮಾತಾಡಕ್ಕೆ ಮನೆ ಬಾಗ್ಲಾಗ ನೀನೇನ್ ಬೊಗಳ್ತಾರ ನಿಂತಿದ್ಯೆ ಒಣ್ಣೆ? ನಮ್ಮ ಮನೆ ತಂದು ನಿಂತ್ಕೊಂಡ್ರೆ ಸರಿ ರೀ ನೋಡು, ಮರುವದಿ ಇಳ್ಸ್ಕೊತೀರಿ.
ಓ, ಏನ್ ಕೊಟ್ಟು ಮಡ್ಗಿರೋರಂಗ್ ಬಂದವ್ರೆ ಇಲ್ಲಿ. ಹೋಗ್ ಸಂಘದ ದಿನ ಮಾತಾಡೋ ನೀನು. ಅಲ್ಲ, ಎಲ್ಲಿ ಕಟ್ಟಿದ್ಯಾ? ಸಂಘದವ್ರು ಕೊಟ್ಟಿದ್ದೆ ತಾನೆ, ಅವ್ರ ಹತ್ರ ಮಾತಾಡೋಕ್ ನೀನು. ನನ್ನ ಹತ್ರ ಏನ್ ಮಾತಾಡ್ತಾ ಇದೀಯ ನೀನು? ನಾನು ಹೇಳಿದ್ನ ನಿನಗೆ ಸಂಘ ಕಟ್ಟೋ ದುಡ್ಡ ಅಂತ? ಬಂದಾಗ ದೊಡ್ಡದಾಗಿ ಮಾತಾಡ್ತಿದ್ಯಲ್ಲ, ನಾನು ಅವ್ರಿಗೆ ಹೇಳ್ಕೊಂಡಿನಿ ಅಂತ ಹೇಳಿರ್ತಾನೆ, ನೀನೇನ್ ಇಲ್ಲಿ ಕೇಳೋದು? ಅಲ್ಲ, ನೋಡ್ದೆ ಇವಳು ಸೊಕ್ಕ. ಹಾ, ದುಡ್ಡು ಕೊಟ್ಟವ್ರೆ ಏನೋ ಮರ್ಯಾದೆ ಇಲ್ದಂತೆ ಮಾತಾಡ್ತಾವಳಲ್ಲ. ಎಷ್ಟು ದಿಮಾಕ್ ಇರ್ಬೇಕು ಇವಳಿಗೆ, ಎಷ್ಟು ದುರಾಂಕಾರ ಇರ್ಬೇಕು ನೋಡಿ ಇವಳಿಗೆ. ನೋಡ್ದೆ ಸಂತ ಬಣೆ ಮಾಡದೆ ಅವಳಿಗೆ. ಸಂಘದಿನ ಬರ್ಲಿ, ಅವಾಗ ಬಾ. ಜನಗಳಿಗೆ ಮರ್ಯಾದೆ ತೆಗೆದ ಲೋಪರ್ ಮನೆಗೆ. ಅವತ್ತು ಹೆಂಗ್ ಮಾತಾಡ್ತಿದ್ರು ಎಲ್ಲರೂ ಒಂದೊಂದು ಮಾತಾ. ಬಾ, ಅವ್ರಿಗೆ ಮರ್ಯಾದೆ ಇಳಿಸಿಕೈತದೆ ಅವತ್ತೇ. ಬಾ, ಇವಳಿಗೆ ಕಟ್ತಾ ಇದ್ದಾಗಲ್ವ ಮಾತು, ಈಗೇನ್ ಮನೆ ತಕ ಬಂದು ಸಂಘದಿನ ಬರ್ದಿದ್ದಾಗಲ್ವ ಮಾತು. ಬಾ ಹೋಗದ. ಈಗ ಯಾಕೆ ಮಾತಾಡ್ ಲೋಪರ್ ಮನೆಗೆ? ನೋಡ್ದ ನೀನ್ ನಾಯಿಗಾದ್ರೂ ಸ್ವಲ್ಪ ನಿಯತ್ತಾರು ಇರುತ್ತೆ. ಇಂಥ ಲೋಪರ್ ಮನೆ ಎಲ್ಗಾಗ ಮಾಡೋದು? ಥೂ, ಎಲ್ಲೆಲ್ಲ ಮಾಡೋದ್ವಲ್ಲ ಇವಳಿಗೆ, ಎಲ್ಲೆಲ್ಲ ಕೊಟ್ಟದ್ವಲ್ಲ. ಏ ಪಾಪ ಕಷ್ಟ ಸುಖ ಅಂತ ನೆರೆಹೊರೆಯವ್ರು ಆಗದ್ ಬೇಡವಾ ಅಂತ ನಾನ್ ಪಾಪ ಕಷ್ಟ ಅವಳಲ್ಲ ಅಂತ ಕಟ್ಟಿದ್ರೆ ನೋಡ್ದ ಇವಳು ದಿಮಾಕ ಎಷ್ಟು ಸೊಕ್ಕಲ್ ಮಾತಾಡ್ತಾವಳೆ ಅಂತ. ಬಾ, ಸಂಜೆ 4 ಗಂಟೆಗೆ ಬರ್ದೇ ಇದ್ದಾಗ ಇವಳು ಸಂಘ ತಕ್ ಬರ್ಲಿ, ಆಮೇಲೆ ಮಾತಾಡಕತ್ತದೆ. ಬಾಸ ಅಂತ ಹೋಗದ. ನಡಿಯಕ್ಕ ಹೋಗದ. ಬರ್ದೇ ಇದ್ದಾಗಲ್ವ ಮಾತಾಡೋದು? ಎಲ್ಲಾರು ಮಾತಾಡ್ತಾ ಇರ್ತಾರಲ್ಲ ಸಂಘದಲ್ಲಿ, ತಲೆಗೊಂದೊಂದ್ ಮಾತು ಹೆಂಗಸರು ಆಗಲ್ವಾ ಮಾತಾಡಕತ್ತದೆ. ನಡೀರಿ. ಎಷ್ಟು ದಿಮಾಕಲ್ ಮಾತಾಡ್ತಾಳೆ ನೋಡಿ. ಏ ಹೋಗೋಣೆ ಹೋಗಿ, ಏನ್ ಬಂದ್ಬಿಟ್ಟವ್ರ ಇಲ್ಲಿ ಏನೋ ಕೊಟ್ಟು ಮಡ್ಗಿರೋರಂಗೆ ಮನೆ ಬಾಗ್ಲ ನಿಂತ್ಕೊಂಡ್ ಬೊಗಳಕ್ಕೆ. ಓಹೋ, ಹೋಗೋಣೆ ಸಾಕು. ಕಂಡಿಲ್ವ ನಿಮ್ದ? ನೀವು ಕಟ್ಟಿಲ್ದೇದಕ್ಕ ಏನ ಹಂಗೆ ಸಾಚ ಸತ್ವಂತೆಗಳಂಗೆ ಒಂದಿನ ತಪ್ಪಿಸ್ಕೊಳ್ದಂಗೆ ಕಟ್ಟಿದ್ದೀರಾ ನೀವು? ನಾ ಕಟ್ಟಿಲ್ಲ ದುಡ್ಡ. ನಡೀರಿ, ಮಾತಾಡ್ತೀನಿ. ಅದೇನು ಕಟ್ಟಿದ್ದೀರಿ, ಎಷ್ಟು ಕಟ್ಟಿದ್ದೀರಿ ನೋಡ್ತೀನಿ. ನಡೀರಿ, ನತ್ ಬರ್ತೀನಿ 4 ಗಂಟೆಗೆ. ಕಟ್ಟಿದ್ರೆ ಬಿಸಾಕ್ತೀನಂತೆ, ನಡೀರಿ.